ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ಪರಿತ್ರಾಣಾಯ ಸಾಧೂನ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾ ಇದೆ. ಇದರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕಲಿಕ್ಕೆ ದೇವರು ಯಾವುದಾದ್ರೂ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರೆ ಇದು ಕಲಿಯುಗ, ತಲೆ ಇರೋರ ಕಲಿಯುಗ, ತಲೆ ತೆಗೆಯೋರ ಕಲಿಯುಗ, ತಲೆ ಒಡೆಯೋರ ಕಲಿಯುಗ. ಅಂದಾಗ ದೇವರು ಹುಟ್ಟೋದಂದ್ರೇನು? ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋ ಸಾಧ್ಯವೇ ಇಲ್ಲ. 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದೇಹಿ ಅಂತ ಭಿಕ್ಷೆ ಬೇಡ. ಇದ್ರ ಅರ್ಥ ತಿನ್ನಾಕ ಕೂಳಿಲ್ಲ ಅಂತಲ್ಲ. ನೀವು ನೀಡೋ ಒಂದೇ ಒಂದು ಹೊಟ್ಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೇವೆ, ಎಲ್ಲ ಸಲ್ಲದ ಕಥೆಗಳನ್ನ ಕಟ್ತೇವೆ, ತಿನ್ನಾಕ ಕಂಡ ಕೊಡ್ತೀವಿ, ಕುಡಿಯಾಕ ಹೆಂಡಾನು ಕೊಡ್ತೇವೆ. ಪ್ರಸಂಗ ಬಿದ್ರ ಮಗ್ಲಾಗ ಮನ್ಕೊಳಕ್ ಹೆಣ್ಣು ಕೊಡ್ತೀವಿ. ಹೆಂಗಾರ ಮಾಡಿ ಹೊಟ್ಟೆ ಕಿತ್ಕೋತೀವಿ. ಆಮೇಲೆ ಒಂದಲ್ಲ ಎರಡಲ್ಲ ಐತೈತೈತೈತೆ ಗುಮ್ತೀವಿ, ಗುಮ್ಮಿಸ್ಕೊಳಕಬೇ. ಇದೊಂದು ರೀತಿ ರಾಜಕೀಯ ಕಿರಾತಕರ ಲೆಕ್ಕಾಚಾರ. ನಿಮ್ಗೆ ಅರ್ಥ ಆಗಲ್ಲ, ಅರ್ಥ ಆದ್ರೂ ಪಕ್ಕದಲ್ಲಿರೋರಿಗೆ ಹೇಳಲ್ಲ, ಹೇಳಿದ್ರು ತಿಳ್ಕೊಳ್ಳೋ ವ್ಯವಧಾನ ಅವನಿಗೆ ಇಲ್ಲ. ಯಾಕಂದ್ರೆ ಎಲ್ಲಾರು ಬ್ಯೂಸಿ. ನಮ್ಮದ ನಮ್ಗೆ ತೊಳ್ಕೊಳಕ್ ಸೌಡಿಲ್ಲ, ಇನ್ನು ಊರ್ದಲ್ಲಿ ತೊಳೆಂದ್ರಪ್ಪ ಅಣ್ಣ. ನೀವು ಬದಲಾಗಲ್ಲ, ಬದಲಾಗಕ್ಕೆ ನಮ್ಮಂತವ್ರು ಬಿಡಂಗಿಲ್ಲ. ನೀವು ಯಾವತ್ತಿದ್ರು ಅಲ್ಲೇ ಇರಬೇಕು, ನಾವು ಇಲ್ಲೇ ಇರಬೇಕು. ಇದೊಂದು ರೀತಿ ವೈಟ್ ಕಾಲರ್ ವಿಲನ್ಗಳ ಬಿಸ್ನೆಸ್. ಆಫ್ಟರ್ ಆಲ್ ಒಬ್ಬ ಪಾನ್ ಶಾಪ್ ಹಾಕಿದವನು ಬೆಳಕಾಗೋದ್ರೊಳಗೆ 100 ಇದ್ದದ್ದು 200 ಆಗಬೇಕಂತ ಆಸೆ ಪಡ್ತಾನೆ. ಭೂಮಿಲಿ ಒಂದು ಬೀಜ ಬಿತ್ತಿರೋ ರೈತ ಒಂದ್ ತೆನೆಗೆ ಆಸೆ ಪಡ್ತಾನೆ, ಇನ್ನಾವ ಆಸೆ ಪಡುತ್ತಪ್ಪ? ಚುನಾವಣೆಯಲ್ಲಿ ಇದ್ದೇ ಮುಸುಡಿ ನಂಬಿಕೊಂಡು ಓಟ್ಗೆ 500,000 ಹಂಚಿದೀವಲ್ಲ, ಹೆಂಗ್ ತೆಗಿಬೇಕ್ರಿಪ್ಪ, ಹೆಂಗ್ ತೆಗಿಬೇಕು? ಭೂಮಿ ಮೇಲೆ ಬೀಜ ಬಿತ್ತಿದೀವಿ ಅಂದ್ಮೇಲೆ ಭೂಮಿ ಮೇಲೆ ತಕೋಬೇಕು. ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ್ಮೇಲೆ ನಿಮ್ಮ ತಲೆ ಮೇಲೆ ಬಡ್ದಾದ್ರೂ ತೆಗಿತೀವಿ, ಕಡ್ದಾದ್ರೂ ತೆಗಿತೀವಿ. ಒಟ್ಟಿನೊಳಗೆ ಹಿಂದೆ ಬಿದ್ದಿರೋ ಬೋಕ್ ಮುಚ್ಕೋಬೇಕು ಅಷ್ಟೇ.
ಸರ್ಕಾರಿ ಸಾಲಿ ಮಾಡಿಕೊಡ್ರಿ, ದವಾಖಾನಿ ಮಾಡಿಕೊಡ್ರಿ, ರೋಡ್ ಕೆಟ್ಟವ್ ರೋಡ್ ಮಾಡಿಕೊಡ್ರಿ ಅಂದ್ರ ಹಿಂದ್ ಬಿದ್ದಿರೋ ಬೋಕ್ಯಾರ ನಮ್ಮಪ್ಪ ಮುಚ್ತಾನ. ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದ್ವಿ ಅಂದ್ಮೇಲೆ ನೀವ ಮುಚ್ಚುವೆ. ನಾ ಮಾತಾಡುದು ಸ್ವಲ್ಪ ಬಿರುಸು ಅನ್ನಿಸ್ತೈತಿ, ಆದ್ರ ಅದ್ ಯಾವತ್ತಿದ್ರು ಕರೆನ ಇರ್ತೈತಿ, ಇರಾಕಬೇಕ. ದುಡ್ಡಿನ್ಯಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ, ಸೊಕ್ಕಿನ್ಯಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ, ದೌಲತ್ತಿನ್ಯಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ. ಇಂಥ ಶ್ರೀಕಾಂತ್ ಗೌಡ ನಿಧಿಗೆನ ಬಡ್ಡಿಟ್ಟು ಮಾತಾಡ್ತೀಯ ಧರ್ಮ್ಯ. ತುತ್ತು ಕೂಳಿಗಾಗಿ ಮತ್ತೊಬ್ಬರ ಮನೆ ಮುಂದೆ ಕೈ ಒಡ್ಡಿ ನಿಲ್ಲೋ ದರಿದ್ರ ಜಾತಿಗೆ ಸೇರಿದ ದರಿದ್ರ ನನ್ನ ಮಗ ನೀನು. ನನ್ನನ್ನು ಎದುರು ಹಾಕೊಳ್ಳೋ ಮುಂಚೆ ವಿಚಾರ ಮಾಡಬೇಕು. ಇವನು ಶಕುನಿಯ ಕುಲದವನು. ಕೈಯಿಂದ ಆಗ್ಲಿಲ್ಲ ಅಂದ್ರ ತಲೆಯಿಂದಾದ್ರೂ ಮಾಡೇ ತೋರಿಸ್ತಾನೆ. ಅದು ಈ ಶ್ರೀಕಾಂತ್ ಗೌಡ. ಇವನು ಹೂ ಅಂದ್ರೆ ಪ್ರೇಮಿ, ಹ್ಞೂ ಅಂದ್ರೆ ಒಮ್ಮೆ ಸುನಾಮಿ ಅಬ್ಬರಿಸಿ ಬೊಬ್ಬಿರಿದ್ರೆ ಎದುರಾಳಿ ಯಾರ ಇರಲಿ ಎಡಕ್ ಮುರ್ಕೊಂಡು ಪಾದದಡಿ ಬೀಳಲೇಬೇಕು. ಅದು ಈ ಶ್ರೀಕಾಂತ್ ಗೌಡ. ನಾನೇ ಬೇರೆ, ನನ್ನ ಸ್ಟೈಲ ಬೇರೆ.
ಅಲ್ಲ, ನಾನು ಈ ಗೌರ್ಯಾವ ಬೇಲೆ ಹಾಳಾಗಿ ಹೋಗ್ತಾನಂತೇನ್ರಿ, ಸಾಕಾಗೈತಿ ಅವ್ನ ಕಾಲಾಗ. ಮನಿ ಅನ್ನಂಗಿಲ್ಲ, ಮಾರ ಅನ್ನಂಗಿಲ್ಲ, ತಿಂಗಳಿಗೊಮ್ಮೆ ಪಗಾರ ಕರೆಕ್ಟ್.
ಗೌಡಪ್ಪ, ನೀವು ಭಾಳ ಸಲಿಗೆ ಕೊಟ್ಟು ಬಿಟ್ಟಿರಿ ನೋಡ್ರಿ ಅವಂಗ. ಏನ್ರಿ ಒಟ್ಟ ನಾ ಹೇಳ್ದಂಗ ಕೇಳಂಗಿಲ್ಲ, ನಿಂದ್ರಂದ್ರ ನಿಂದ್ರಂಗಿಲ್ಲ, ಕುಂದ್ರಂದ್ರ ಕುಂದ್ರಂಗಿಲ್ಲ. ಮೊದಲು ಬೆಕ್ಕಿನ ಗತೆ ನನ್ನ ಹತ್ರ ಬಂದ ಕೆಲಸ ಕೇಳ್ಕೊಂತ, ಈಗೇನು ನೀವು ಅವನ ತಲೆ ಮೇಲೆ ಕುಂದ್ರಸ್ಕೊಂಡ್ರಲ್ಲ, ನನ್ನ ಹೋಗ್ಕೊಳಕ್ ಬರ್ತಾನ ನೋಡ್ರಿ ಅವ. ನಿಂತಿಲ್ಲ ಯಪ್ಪ.
ಅಲ್ಲ, ಅವ ನೀನ ಇಬ್ಬರು ಕೂಡಿಸಿ ನನ್ನ ಎಲ್ಲಿ ಊರು ಬಿಡಿಸ್ತಾರ ಅನ್ಸದ ನೀವು.
ಏನ್ರಿ ಗೌಡ್ರ, ಎಷ್ಟೇ ಆಗ್ಲಿ ನೀವು ನಮ್ಗೆ ಅನ್ನ ಹಾಕೋ ದಣಿಗಳು.
ಅನ್ನ ಹಾಕೋರಿಗೆ ಕಿಮ್ಮತ್ತಿಲ್ಲ ಈಗ.
ಹಂಗ ಮಾತಾಡ್ತೀರಿ ಗೌಡ್ರ? ನೋಡ್ರಿ, ಅವ್ನ್ ಕರೆಕ್ಟ್ ಆಗಿ ಹೇಳ್ಬಿಡ್ರಿ. ಇನ್ ಮ್ಯಾಲ ನಾ ಹೇಳ್ದಂಗ್ ಕೇಳೋದಿತ್ತು ಈ ಮನ್ಯಾಗ ಇರ್ಬೇಕು, ಇಲ್ಲ ಗೆಟ್ ಔಟ್, ಔಟ್ ಗೆಟ್.
ಕಳಿಸ್ಕೊಡು, ಕಳಿಸ್ಕೊಡ.
ಹೇಳ್ತೀರಿ? ಕಳಿಸ್ಲಿ? ಬಿಟ್ಟ ಹೋಗಬ್ಯಾಡ ನೀ, ಬಿಟ್ಟ ಹೋಗಬ್ಯಾಡ ನೀ. ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಕಭಿ ಭೂಲ ಕಭಿ ಯಾದ್ ಕಿಯಾ, ಕಭಿ ಭೂಲ ಕಭಿ ಯಾದ್ ಕಿಯಾ. ನೀಸಾ ನಿಧಪ ನೀಸಾ ನಿಧಪ ಪಪ್ಪ ಮಗರೆ ಗರಿ ಮೊದಲು ನನ್ಕೊಂಡ್ರೆ ಒಟ್ಟು ಜೀವ ಮಾಡ್ತಿದ್ರಿ, ಒಟ್ಟೊಟ್ಟು ಸೇರೋವಲ್ಲಪ್ಪ ನೀನು.
ಈಗಂದ್ರೂ ಅಷ್ಟೇ ಜೀವ.
ಹೌದಾ? ಹಂಗಾದ್ರೆ ಸಟ್ಟ ಹೋಗಿ ಅವ್ನ್ ಕಳಿಸ್ಕೊಟ್ರೆ ಮತ್ತೇನಾರ ಇದ್ರೆ?
ಬರ್ಲಿ ಮಗ, ಇವತ್ತು ಹಿಂಬರಿಕೆ ತಾರಿನ ಕಂಬ ಏರಿಸ್ತೀನಿ.
ಕೈ ಮುಗಿತೀನಿ, ಕಾಪಾಡ್ರಿ.
ಯಾಕಲ್ಲ, ಏನಂತ?
ಅವ ಅದನ್ನಲ್ರಿ, ಅವ ಧರ್ಮ್ಯ ನಮ್ಮ ದನಗಳೆಲ್ಲ ಅವನ ಕಬ್ಬಿನ ಬೆಳೆ ಹಾಳು ಮಾಡ್ಯಾವ ಅಂತ ತಿಳಿದು ಇಡೀ ಊರನ್ನ ಮಂದಿನ ಕರೆಸಿ ಹಿಡ್ತಾ ಹಿಡಿದು ಗುಮ್ಸಾಕತ್ತನ್ರಿ.
ಅದೇನ್ ದೊಡ್ಡ ವಿಷಯ ಬಿಡು. ಗೌಡ್ರ ಊರ್ ಹೊಕ್ಕ ಮೈತಾರ, ಗೌಡ್ರ ತನ ಅಟ್ ಮಂದಿ ಹೊಲ ಹೊಕ್ಕ ಮೈತಾರ. ಅಷ್ಟಲ್ಲ, ಏನಾತೀಗ?
ಏ ನಾಲ್ಕು ನನ್ನ ಮಗನ, ಏ ಬೇವರ್ಸ್ ನನ್ನ ಮಗನ, ಬುದ್ಧಿ ಎಲ್ಲಿಟ್ಟಿವಿ ಮತ್ತೆ? ಅವ ನನಗೆ ಹಿಂಗ ಬೈದರಿ.
ಏ, ನಿನ್ನ ಬುದ್ಧಿ ಗೊತ್ತಿಲ್ಲ ನನಗ. ಮಂದಿ ಹೆಸರು ಹೇಳಲ್ಲ, ಗುಮ್ಮಕ್ ಹೋಗ್ಬೇಡ. ಗೌಡ್ರ ನನಗೆ ಗುಮ್ಮತ್ ಹಿಂಡಿ ಆಗೈತೆ ಅಂತ ಹೇಳಿ ಮುಂದೆ ಕೂತ್ ಗುಮ್ಮಿಸ್ಕೊತ. ಇದು ನಿನಗೂ ಹೊಸದಲ್ಲ, ನನಗೂ ಹೊಸದಲ್ಲ. ಅಷ್ಟು ದಿಮಾಕಿನಲ್ಲಿ ಮಗ್ಗ ದಿವಸ ರೇಷನ್ ಅಂಗಡಿ ಮುಂದೆ ನಂಬರ್ ಚಕ್ಕಿ ತಿನ್ನೋ ಅವಂಗ ಅಷ್ಟು ದಿಮಾಕಿರ್ಬೇಕಾದ್ರೆ, ದಿವಸ ಸೋನಾ ಮಸೂರಿ ಮಮ್ಮ ತಿನ್ನೋರ್ ನಾವು, ನಮ್ಗೆ ಎಷ್ಟು ದಿಮಾಕಿರಬಾರ್ದಲ್ಲೇ? ಅದಕ್ಕೇನು ಹೇಳಿ ಬಂದಿ?
ಅದಕ್ಕವ ನಿನ್ನ ತಿಂಡಿಯರ ಏನ್ಲ್ಯಾ ಅಂದ. ನನ್ನ ನಂದು ತಿಂಡಿ ಮುಗ್ದ 2 ತಾಸು ಆಗೈತಿ. ಈಗೇನ ತಿಂಡಿದ್ರು ಗೌಡಪ್ಪನ್ ತಿಂಡಿ, ನಿಂದೇನಾರ ತಿಂಡಿದ್ರು ಸೀದಾ ಮನೆಗೆ ಬಾ.
ಏ, ಇಲ್ಲ ನೀ ಹಾಗೆ ವಿಷಯ ಹಾಗಾಗ ಮುಗಿಸ್ ಬರ್ಬೇಕಪ್ಪ. ಹಾಗಾಗಿ ಹೋಗುದು ಯಾವತ್ತಂದ್ ಮನ್ಯಾಗ ಹೋಗಸವನ.
ಗಂಗಣ್ಣ, ನಾವ್ ಒಬ್ನ ಗುಮ್ಮಿಸ್ಕೊಲೇನು? ಬರ್ತಾನ, ನಿಮ್ಮನ್ನು ಗುಮ್ತಾನ, ಹಿಡ್ತಾ ಹಿಡ್ದು ಗುಮ್ಮಿಸ್ಕೊರಿ.
ಆಯ್ತು, ಬಂದು ಕೇಳಲಿ, ಅವಂಗ ಸರಿಯಾದ ಉತ್ತರ ಕೊಟ್ಟು ಕಳಿಸ್ತೀನಿ. ನೀವು ಮೂರು ಮುಚ್ಕೊಂಡ.
ನಮಸ್ಕಾರ ರೀ ಗೌಡ್ರಿಗೆ.
ನಮಸ್ಕಾರ. ಬರಬೇಕು ಧರ್ಮಾಪುರ ಧರ್ಮಣ್ಣನವರು. ಮತ್ತೇನು, ಈ ಬಡವನ ಮನೆಯವರೆಗೆ ಬಂತಲ್ಲ ಪ್ರಯಾಣ. ಯಾಕಂದ್ರೆ ಊರೊಳಗೆ ಮೊದಲೇ ಸ್ವಾಭಿಮಾನದ ವ್ಯಕ್ತಿ ಅಲ್ವಾ ನೀನು? ನನ್ನ ಮನೆಯ ಮುಂಭಾಗಲು ತುಳಿಬೇಕಾದ್ರ ಎಲ್ಲಾದ್ರೂ ನಿಮ್ಮ ಸ್ವಾಭಿಮಾನಕ್ಕೆ ಏನಾದ್ರೂ ಧಕ್ಕೆ ಆದೀತೇನಂತ ಕೇಳಿದೆ. ಮತ್ತೆ ಬಂದ ಕಾರಣ?
ಕಾರಣ ಐತ್ರಿ.
ಏನು?
ಕಾರಣ ಇಲ್ಲಾರ್ದ ಯಾರ ಮನಿ ಹೊಲಸಲ್ ತುಳಿಯಂಗಿಲ್ರಿ ಈ ಧರ್ಮನ. ಈ ಮಾತ ನಿಮಗೂ ಗೊತ್ತೈತ್ರಿ. ಏನಿಲ್ರಿ ದನರ, ನಿನ್ನೆ ನಿಮ್ಮ ಆಳುಗಳು ನಮ್ಮ ಹೊಲದಾಗ ದನಗಳು ಬಿಟ್ಟ ನಿತ್ತ ಕಬ್ಬೆಲ್ಲ ಕೆಡಿ ಭಾಳ ನುಕ್ಸಾನ್ ಮಾಡ್ಯಾರ.
ಹೌದಾ?
ಹೌದ್ರಿ.
ಹೇ ಗೌರ್ಯ, ಅಲ್ಲಲೇ ಆಳುಗಳಿಗೆ ಹೇಳಕ್ ಬರಂಗಿಲ್ಲ. ಪಾಪ ಧರ್ಮಣ್ಣನ ಹೊಲದಾಗ ದನ ಹೋಗಿಸಿ ಧರ್ಮನ ಕಬ್ಬೆಲ್ಲ ಬಾದ ಮಾಡ್ಯಾರಂತ.
ಬಿಡ್ರಿ, ಇದ್ರಾಗ ನಿಂದ ತಪ್ಪೈತಿ.
ಏನಲೇ?
ಹೌದು ಬಿಡ್ರಿ, ಎಲೆಕ್ಷನ್ ಬರಕ್ಕಿಂತ ಮುಂಚೆ ಸೆರೆ ಬಾಟ್ಲೆಲ್ಲ ತೋಟದ ಮನೆಗೆ ಇಡಿಸಿದ್ರಿ. ಆಳಗಳು ನೋಡ್ಯಾರ ಬಿಟ್ಟಾರಲ್ಲ ಅವ್ರು, ತಗೊಂಡು ಫುಲ್ ಟೈಟ್ ಆಗಿ.
ಧರ್ಮಣ್ಣ, ಏನೋ ನಮ್ಮ ಆಳುಗಳು ತಿಳಿಲಾರ್ದ ತಪ್ಪು ಮಾಡ್ಯಾರ. ಇನ್ನು ಮುಂದ ನಿನ್ನ ಹೊಲದಾಗ ಹೋಗಿಸ್ಬೇಡ ಅಂತ ಹೇಳ.
ಅಂದ್ರ ಏನ್ರಿ ಗೌಡ್ರ ನಿಮ್ಮ ಮಾತಿನ ಅರ್ಥ? ನನ್ನ ಹೊಲದಾಗ ಹೋಗಿಸ್ಬೇಡ್ರಿ, ಮತ್ತೊಬ್ಬರ ಹೊಲ ಹಾಳು ಮಾಡತ್ತನ್ರಿ.
ಅಂದ್ರೆ ಏನು ಧರ್ಮಣ್ಣ ನಿನ್ನ ಮಾತು? ಆ? ಈ ಊರ ಮಾಲಿಗೌಡ ಶ್ರೀಕಾಂತ್ ಗೌಡ ತಪ್ಪು ಮಾಡ್ಯಾನ, ಪಂಚಾಯತಿ ಸೇರಿಸಿ ದಂಡ ಹಾಕ್ಸ್ಬೇಕನ್ನೋ ಲೆಕ್ಕ. ಹಂಗಿದ್ರೆ ಹೇಳಿಬಿಡು, ಮತ್ತೆ ಅದು ಒಂದು ಹಾಗೆ ಹೋಗ್ಲಿ. ಯಾಕಂದ್ರೆ ಕಾನೂನು ಅನ್ನೋದು ನಿಮ್ಮಂತವ್ರ ತರಪಿನ ಐತಲ್ಲ.
ಛೇ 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 ಛೇ, ನೋಡ್ರಿ ದನ್ಯಾರ, ಕಾನೂನು ಕಚೇರಿ ಅಂತೇಳಿ ಹೋದ್ರ ಅಲ್ಲಿ ಕತ್ತಿಗೆ ಸಹಿತ ಬಾಳೆ ಮಾಡಕ್ಕಾಗುದಿಲ್ರಿ. ನಿಮ್ಮ ಮನೆತನ ಎಂಥದ್ದು?
ಎಂತದ್ದು?
ದೊಡ್ಡ ಮನೆತನ, ಸುತ್ತ 40 ಹಳ್ಳಿಗೆ ಬೇಕಾದಂತ ಮನೆತನ. ನಿಮ್ಮ ತಾತನವರಾಗ್ಲಿ ನಿಮ್ಮ ತಂದೆಯವರಾಗ್ಲಿ ಬಹಳ ಒಳ್ಳೆ ಗುಣದವರಿದ್ರಿ. ನಮ್ಮಂತ ಬಡವರು ಯಾರ ಕಷ್ಟ ಐತಿ ಅಂತ ಬಂದ್ರೆ ಸಾಕು, ತಮ್ಮ ಹೊಟ್ಟೆ ಮಕ್ಕಳನ್ನು ನೋಡ್ಕೋತಿದ್ರು. ಇವತ್ತು ಆದ ಗುಣನ ನಿಮ್ಮಂತೆಲ್ಲ ಐತಿ ಅಂತ ತಿಳ್ಕೊಂಡ ನಂದು ಲುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಅಂತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊಂಡು.
ಧರ್ಮಣ್ಣ, ನಮ್ಮಪ್ಪ ನಮ್ಮ ಅಜ್ಜ ಅವರೆಲ್ಲ ಹುಚ್ಚು ಊರ್ ಮಂದಿನೆಲ್ಲ ತಮ್ಮ ಹೊಟ್ಟೆಯಾಗ ಹುಟ್ಟಿದ ಮಕ್ಕಳು ಅಂತೇಳಿ ಅವ್ರು ತಿಳ್ಕೊತಿದ್ರು. ಆದ್ರೆ ನಾವ್ ಹಂಗಲ್ಲ, ನಮಗ್ ಹುಟ್ಟಿದ್ವ ನಮ್ಮ ಅನ್ನೋದಲ್ಲ. ನೀನು ಊರ್ ಮಂದಿನೆಲ್ಲ ತಿಳ್ಕೊಳಕಾಕತ್ತೆ? ಒಂದ್ ವೇಳೆ ತಿಳ್ಕೊಂಡ್ರೆ ನಾಳೆ ಆಸ್ತಿ ಒಳಗೆ ಪಾಲ್ ಕೇಳಿ ಯಾರು ಕೊಡೋರ್ರಿ? ಆ ಸೀನ್ ಎಲ್ಲ ಇಲ್ಲ ಧರ್ಮಣ್ಣ.
ಛೇ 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 ಛೇ, ನಿಮ್ಮ ಆಸ್ತಿ ಒಳಗೆ ನಾವ್ಯಾಕ್ರಿಪ್ಪ ಪಾಲ ಕೇಳೋಣ?
ಬೇಡ.
ಬ್ಯಾಡ್ರಿಯಪ್ಪ, ನಂದು ನುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಅಂತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀವಿ.
ಬಿಡು.
ಬೇಕಾದ್ರ ನಿಮ್ಮ ಕಾಲಿಗೆ ಬೀಳ್ತೀವಿ.
ಧರ್ಮಣ್ಣ, ತಗಲು ತಗಲು ಬಡಿಸ್ಯಾಡ್ರಿ ಏನ್ ರೊಕ್ಕ ಬರ್ತಾವನ? ಹಂಗಾದ್ರೆ ಬೆಳತನ ಹಿಡ್ಕೊಂಡು ಕುಂಡಿರ್ತೀನಿ ನಿನ್ನ ಕಾಲು. ನೋಡ್ ಧರ್ಮಣ್ಣ, ನೀನು ಕಾಲು ಬಿದ್ದು ಕಾಲಂಗ್ರ ಉಚ್ಕೊಳ್ಳೋ ಜಾತಿಗೆ ಸೇರಿದವಂತ ನನಗೆ ಭಾಳ ಚಲೋನ ಗೊತ್ತೈತಿ. ಆಯ್ತು, ಯಾವಾಗ ಇಷ್ಟೊಂದು ಅಂಗಲಾಚ್ ಕೇಳಾಕತ್ತಿ ಅಂದ್ಮೇಲೆ ಕೊಡೋದಿಲ್ಲ ಅಂದ್ರೆ ಈ ಶ್ರೀಕಾಂತ್ ಗೌಡನ್ ಸೊಕ್ಕತನ ಆಗ್ತದೆ. ಕೈ ತುಂಬ ಪರಿಹಾರ ಕೊಟ್ಟು ಕಳಿಸ್ತೀನಿ. ಆದ್ರೆ ಹಂಗೆ ಕೊಟ್ಟ ಅಭ್ಯಾಸ ಇಲ್ಲ. ಏನಾದ್ರೂ ಮುಯಿ ಇಟ್ಕೊಂಡು ಕೊಡೋ ಜಾತಿಗೆ ಸೇರಿದವ.
ಅಲ್ರಿಯಪ್ಪ, ನಿಮ್ಮಂಥ ದೊಡ್ಡವ್ರ ಜೋಡಿ ಮುಯಿ ಕೊಡುವಂಥದ್ದು ಈ ಬಡವನಂತೇಳಿ ಏನೈತ್ರಿ?
ಆಯ್ತು ಧರ್ಮಣ್ಣ, ಆಯ್ತು. ಜಗತ್ನಾಗ ಯಾವ ಬೇಕಾದವ ಎಷ್ಟು ದೊಡ್ಡವ ಇರ್ಲಿ, ಒಂದಿಲ್ಲ ಒಂದು ದಿವಸ ಒಬ್ಬನಂತೆ ಕೈ ಒಡ್ಡಾಕಬೇಕು. ಐತಿ, ನನಗೆ ಬೇಕಾಗಿರೋ ವಸ್ತು ನನ್ನ ಹತ್ರ ಐತಿ, ನಿನಗೆ ಬೇಕಾಗಿರೋದು ನನ್ನ ಹತ್ರ ಐತಿ. ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಅದೆಲ್ಲ ಬದಲಿ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ.
ಅಲ್ರಿ ದನ್ಯಾರ, ನಂದು ಲುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಅಂದ್ರ ನೀವು ಅದಲ ಬದಲಿ ಮುಯ್ಯ ಹೇಳಾಕತ್ತೀರಿ. ನಂದಲ್ಲಕ್ಕೆ ಏನೈತ್ರಿ ಅಪ್ಪ? ಅದೊಂದು 3 ಎಕರೆ ಹೊಲ ಐತ್ರಿ, ಇನ್ನು ಊರಾಗ ಒಂದು ಮುರುಕ್ ಪತ್ರಾಸ್ ಮನಿ. ಇನ್ನು ತಮ್ಮಂತೂ ಬೆಂಗಳೂರಾಗ ಸಾಲಿ ಕಲಿಯಾಕದ, ಅವನಿಗೆ ಏನ್ರಿ ವಿದ್ಯಾಭ್ಯಾಸಕ್ಕೆ ದುಡ್ಡು ಬೇಕಾದ್ರೆ ನಾನು ದುಡ್ಡು ಕಳಿಸ್ಬೇಕು. ಇಂಥದ್ರಾಗ ನಂದಲ್ಲಕ್ಕೆ ಏನೈತ್ರಿಯಪ್ಪ? ನೋಡ್ರಿ ದನಾರ, ನೀವು ಹಿಂಗೆ ಅಡ್ಡ ಗೋಡೆ ಮೇಲೆ ದೀಪ ಇಟ್ಟಂಗೆ ಮಾತಾಡಿದ್ರೆ ನನಗೊಂದು ಸ್ವಲ್ಪ ತಿಳಿವಲ್ಲ. ಸ್ವಲ್ಪ ತಿಳಿವಂಗೆ ಹೇಳಿಲ್ಲ, ತಿಳ್ಕೊಳ್ಳೋ ಶಕ್ತಿ ಐತ್ರಿ.
ಬಿಡ್ರಿ, ನೀವು ಹಂಗೆ ಮಾತಾಡ್ತೀರಿ. ಹೇಳ್ ಗೌರೀಶ್, ಮೊದಲ ಹುಮ್ಮ ನನ್ನ ಮಗ ಅವ, ಇಂಥವೆಲ್ಲ ತಿಳಿತಾವ. ಸ್ವಲ್ಪ ನೀವು ಸೊನ್ನೆ ಮಾಡಿ.
ಏನಿಲ್ಲ ಧರ್ಮನ, ಕೈ ತುಂಬ ದುಡ್ಡು ಕೊಟ್ಟು ಕಳಿಸ್ತೀನಿ, ನಿನ್ ತಮ್ಮನ ಶಿಕ್ಷಣ ಕೊಡ್ಸು, ನೀನು ಬಿಂದಾಸಾಗಿರು. ಆದ್ರೆ ಅದಕ್ಕೆ ಪ್ರತಿಯಾಗಿ
ಅದಕ್ಕೆ ಪ್ರತಿಯಾಗಿರಿಪ್ಪ
ಒಂದು ದಿವಸ
ಒಂದು ದಿವಸ
ನಿನ್ನ ಹೆಂಡತಿನ ಕಳಿಸ್ಕೊಡ್ತೀನಿ.
ಸೂಳೆ ಮಗನ, ನೀ ಮಾತಾಡೋ ಮಾತು ಕೇಳಿದ್ರ ತಾಯಿನ ನಾನ ಬೇದಂಗ ಆಕತಿ. ಏ ಲುಚ್ಚ ನನ್ನ ಮಗನ, ಲೋಪ ನನ್ನ ಮಗನ, ಕತ್ತಿ ಅಂತ ನನ್ನ ಮಗನ, ಕಚ್ಚರಕ ನನ್ನ ಮಗನ, ಬಡ ಮನೆ ಹೆಣ್ಮಕ್ಳಂದ್ರ ಏನಂತ ತಿಳ್ಕೊಂಡಿಲ್ಲ?
ಭೋಗದ ವಸ್ತು.
ಮುಚ್ಚು ಬಾಯಿ, ಭೋಗದ ವಸ್ತು ಅಂತೆ, ಭೋಗದ ವಸ್ತು. ಲೇ ಗೌಡ, ನೀನು ನಿಂತಿರುವ ನೆಲ ಒಂದು ಹೆಣ್ಣು, ಕುಡಿಯುತ್ತಿರುವ ಜಲ ಒಂದು ಹೆಣ್ಣು. ಅಷ್ಟೇ ಅಲ್ಲದೆ ಮಗನ, ನಿನಗೆ ಜನ್ಮ ಕೊಟ್ಟ ನಿನ್ನ ತಾಯಿನೂ ಒಂದು ಹೆಣ್ಣನ್ನೋದು ಮರಿಬೇಡ. ಸಾಹುಕಾರ ಸಾಹುಕಾರ ಅಂತ ಜಿಗಿದಾಡ್ತಿಯಲ್ಲ ಮಗನ, ನೀನ್ ಯಾವ ಸೀಮಿ ಸಾಹುಕಾರ್ಲೆ? ನಾಳೆ ಸತ್ತ ಮೇಲ ನಿನ್ನ ಟ್ರೆಜರಾಗ ಲಾಕರ್ದಾಗ ಮಣ್ಣು ಕೊಡುದಿಲ್ಲ. ನಿನ್ನು ನನ್ನಂಗ 3.5 ಮೊಳ ತೆಗ್ದು ತೆಗೆದು ಹೋಗಿತಾರ. ಈ ಮಾತು ನೆನಪಿನಾಗಿಟ್ಕೋ. ಅಲ್ಲೇ ಗೌಡ, ಇಷ್ಟಕ್ಕೂ ನಿನ್ನ ಮನ್ಯಾಗ ಹೋಗ್ಬೇಕು ವಯಸ್ಸಿಗೆ ಬಂದ ತಂಗಿದಾಳ. ಅದ ತಂಗಿನ ಯಾರಾದ್ರೂ ನಮ್ಮಂತ ಬಡವರು ಬಂದು, ಏ ಗೌಡ, ಇವತ್ತೊಂದು ದಿನ ನಿನ್ನ ತಂಗಿನ ನನ್ನ ಹಂತಲ್ಲಿ ಕಳಸಂದ್ರ ಆವಾಗ ನಿನಗೆ ಹೆಂಗ ಆಕತ್ತೆ?
ಬೂಟ ಬೂಟ್ ತಗೊಂತಿದ್ವಿ, ಬೂಟ.
ಆ ನೀವು ಶ್ರೀಮಂತರು ಬೋರ್ಡ್ ತಗೋತೀರಿ, ನಾವು ರೈತರು ಮೆಟ್ಟ ಹರಿತಾವ. ನಾ ತಿಳ್ಕೊಂಡಿದ್ದೆ ಈ ಮನೆ ಒಂದು ದೇವಸ್ಥಾನ, ಈ ಮನೆ ಹೋಗಿ ನೀನು ದೇವರು ಅಂತ ತಿಳ್ಕೊ. ಅಲ್ಲಲೇ ಮಗನ, ಈ ಮನೆ ದೇವಸ್ಥಾನ ಅಲ್ಲ, ಈ ಮನೆಯಾಗ ನೀನು ದೇವರು ಅಲ್ಲ, ನೀನೊಬ್ಬ ದೇವ್ರ ಇದ್ದಂಗ. ದೇವರಾಗಿದ್ರೆ ಕಾಯಿ ಕರುಪುರ ಅಂತ ಪೂಜಾ ಮಾಡಬಹುದಾಗಿತ್ತು. ಆದ್ರ ದೇವಿಗೆ ಎದರ್ಲೆ ಪೂಜಾ ಮಾಡ್ಬೇಕ್ರಿ? ನನ್ನ ಎಡಗಾಲಾಗಿನ ಚಪ್ಪಲ್ಲೇ ಪೂಜಾ ಮಾಡ್ಬೇಕು. ಏ ಗೌಡ, ಅಲ್ಲೇನು ನೋಡ್ತಿಲ್ಲ? ಎಲ್ಲಿ ನೋಡಿ ಇಲ್ಲಿ. ನನ್ನ ಹೆಂಡತಿ ಬೇಕಾ ಮಗನ? ನನ್ನ ಹೆಂಡತಿ ಬದಲಿ ನನ್ನ ಎಡಗಾಲಿಗಿನ ಚಪ್ಪಲಿ ಏಟ ತಗೋ.
ಗೌಡ, ಈ ವಿಷಯ ಇಟ್ಟಕ ಬಿಟ್ಟಿ ಸರಿ. ಇದ ವಿಷಯ ಏನಾದ್ರೂ ಮುಂದುವರಿಸಿದ ಕರೆ ಆದ್ರ ನಿನ್ನ ರುಂಡ ಕಡಿದು ನಮ್ಮೂರಗಸಿ ಬಾಗಿಲಿಗೆ ಕಟ್ಲಿಲ್ಲ, ನನ್ನ ಹೆಸರು ಧರ್ಮಾಪುರದ ಧರ್ಮನೇ ಅಲ್ಲ. ಏ ಗೌಡ, ಈಗೊಂದು ಎಡಗಾಲಾಗಿ ನೀ ಚಪ್ಪಲ್ ಒಗದಿನಿ, ಆ ಚಪ್ಪಲಿ ನಿನ್ನ ಹತ್ರನೇ ಇರ್ಲಿ. ಯಾಕ ಈ ಧರ್ಮನ ನೆನಪಾದಾಗೆಲ್ಲ ಮುಟ್ಟಿ ಮುಟ್ಟಿ ನೋಡ್ಕೊಳ್ಳೋಗೋಸ್ಕರ ಆ ಚಪ್ಪಲಿ ಇಲ್ಲೇ ಬಿಟ್ಟು ಹೋಗ್ತೀನಿ. ನನ್ನ ನಿನ್ನ ನೆನಪಿನಗೋಸ್ಕರ ಆ ಚಪ್ಪಲಿ ಇಲ್ಲೇ ಇರ್ಲಿ. ಏನ್ ನನ್ನ ಬಲಗಾಲಾಗಿ ಚಪ್ಪಲ್ ಐತಿ. ನನ್ನ ತಮ್ಮ ಬೆಂಗಳೂರಾಗ ಸಾಲಿ ಕಲಿಯಕದಾನ. ನನ್ನ ತಮ್ಮನಿಗೆ ಈ ವಿಷಯ ಏನಾದ್ರೂ ಗೊತ್ತಾದ್ರ ಮಗನ ನಿನ್ನ ಕಂಠ ಕಡಿದು ಕುಡಿದು ಬಿಡುತ್ತಾನ. ಓಸ್ಯಾ, ನನ್ನ ತಮ್ಮನ ಕೈಯಾಗ ಬಲಗಾಲಾಗಿ ಚಪ್ಪಲ್ ಕೊಟ್ಟು ಕಳಿಸ್ತೀನಿ. ಅದ್ರ ಚಪ್ಪಲಿ ತಗೊಂಡು ನಿನ್ನ ಮಾರಿ ಹೊಡೆದು ಬುದ್ಧಿ ಕಲಿಸ್ತಾನ. ಗೌರ್ಯ, ರಂಡಿ ಬುಸಕ್ ಹಾಕಬೇಡ. ನಿಮ್ಮಂತ ಲುಚ್ಚಗಳಿರೋದ್ರಿಂದ ಎಂತ ಶ್ರೀಮಂತರ ದಬ್ಬಾಳಿಕೆ ಜಗತ್ತಿನಾಗ ಹೆಚ್ಚಾಗತೈತಿ. ಹೊರಗ ಬಾರ್ಲೆ ಮಗನ, ನಿನ್ನ ಚಡ್ಡಿ ಕಳಿಸಿ ಉಳ್ಳಾಡಿಸಿ ಓದಿದ್ದೀನಿ.
ಬೆನ್ನಿಗೆ ಎಸ್ತಿರೋ ಚಪ್ಪಲಿನ ಹೂವಿನ ಹಾರ ಅಂತ ತಿಳ್ಕೊಳ್ಳೋಣ ನಾನು. ಇನ್ ನನ್ನ ವೈರಿ ಎಸ್ತಿರೋ ಚಪ್ಪಲಿನ ಅಷ್ಟು ಸಲೀಸಾಗಿ ಬಿಟ್ಕೊಡ್ತೀನಿ? ಸಾಧ್ಯವೇ ಇಲ್ಲ. ಜಗಲಿ ಮೇಲೆ ಎಟ್ಟು ಪೂಜೆ ಮಾಡ್ತೇನೆ. ಯಾಕೆ ಹೇಳ? ಮುಂದೊಂದು ಜೋಡ್ ಮಾಡಿ ಕೊಡ್ಬೇಕಲ್ಲ. ಸರಿಯಾದ ಟೈಮ್ನಾಗ ಸರಿಯಾದ ವ್ಯಕ್ತಿ ಕೈಯಾಗ ಕೊಟ್ಟು ಕಳಿಸ್ತೀನಿ.
ತಿಂಡಿದ್ರ ಈಗ ಬಾಳ ಮಾತಾಡ್ಚನೆ. ನಮ್ಮ ಮನ್ಯಾಗ ನಿಂತು ನಮಗ ನಿಗಿರಿ ನಿಗಿರಿ ಮಾತಾಡಿ ಕೈಯಾಗ ಹೊಸ ಚಪ್ಪಲ್ ಹಿಡಿತ್ಯಾ? ಬಾಳೆ, ನಿನ್ನ ತಿಂಡ್ಯರ ಬಾಳೆ ಕಚ ಪಚ ಕಚ ಪಚ ತುಳಿದು ಬಿಡ್ತೀನಿ.
ಇದ್ದಾಗ ಮಾತಾಡ್ಲಿ ಮಗ, ಹೋದ್ಮೇಲೆ ಕಚ ಪಚ ತುಳಿತಾನ. ಇದ್ದಾಗ ಮಾತಾಡ್ಬೇಕು.
ಹೌದ್ರಿ, ಮನುಷ್ಯ ಅವಾಗ ಅವಾಗ ಕಿಡ್ನಿ ಓಡಿಸ್ಬೇಕಾಗತ್ತ. ಅವ ಯಾರ್ ಚಪ್ಪಲ್ ಹಾಕೊಂಬಂದನ? ಒಂದು ನಿಮ್ಮ ಹೋಗದಾಗ ನನಗ್ ಹೋಗ್ದಿದ್ದಂದ್ರ
ಒಟ್ಟು ಏನ್ ಹೆಟ್ರು ಗೌಡಗ ಹೆಟ್ಲನ?
ಊರಾಗ ಗೌಡ್ರ ಹಾಕಿರಿ, ಬೇಕಾದಾಗ ಹೆಟ್ಟಿಸ್ಕೋಬೇಕು, ಬೇಡದಾಗ.
ನಿಮ್ಮಂತವ್ರ ಕಾಲಾಗ ಸಿಕ್ಕಿ ಹೆಟ್ಟಿಸ್ಕೋಬೇಕಲ್ಲ. ಏ ಗೌರ್ಯ, ಹೋಗೋಕ್ ಮುಂಚೆ ಒಂದ್ ಮಾತು ಹೇಳ್ದವನು.
ಅಪ್ಪರ ಅವ ಏನ್ ಹೇಳ್ತಾನ್ರಿ ಪುಗ್ಗ ಮಾರವ ಅವ? ಯಾರು ಸಾಲ ಕಲಿಕತ್ತಲ್ಲ, ಹೊಸು ಬಿಸ್ಲೇರಿ ಮಾರಕತ್ತಾವ.
ನೀ ಏನ್ ಹರಿದ ಗಂಟ ಹಾಕ್ತೇವೆ ಬಿಡ್ತೀವಿ ನನಗೆ ಗೊತ್ತಿಲ್ಲ. ಅವನ ಫೋನ್ ನಂಬರ್ ಫೋಟೋ ಸಹಿತ ತಂದು ನನಗೆ ಒಪ್ಪಿಸ್ಬೇಡ. ಒಪ್ಪಿಸ್ಲಿಲ್ಲ ಬಹಳ ದಿವಸ ಮನಿ ಜನತೆಗೆ ಯಾವ ಹೆಣ ಜೋತಾಡಿಲ್ಲ ಫಿಕ್ಸ.
ಗೌಡ್ರ, ಅವಂದು ನಂಬರ್ ಯಾಕ್ರಿ? ಬೇಕಾದ್ರ ಅವಂದು ಆಧಾರ ಕಾರ್ಡ್ ತರ್ತೀನಿ.
ಹಾ, ಅವ್ರ ಅವನ ಆಧಾರ್ ಕಾರ್ಡ್ ತಗೊಂಡ್ ನಾ ಏನ್ ಮಾಡ್ಲಿ?
ಪಟ್ನ ಎಲ್ಲರೂ ಓಡ್ ಹೋದ್ನಂದ್ರವ ಅಡ್ರೆಸ್ ಇರ್ತಿಲ್ಲ ಅದ್ರಾಗ. ಆಟ ಹಚ್ಚಿಕ್ಯಾಬೇ ಅಗಸಿ ಬಾಗಿಲು ಕಟ್ತಿ, ಅಗಸಿ ಬಾಗಿಲಿಗೆ ಚಡ್ಡಿ ಕಳಿಸ್ತ್ಯಾ? ಚಡ್ಡಿನ ಹಾಕೊಳಂಗಿಲ್ಲ, ಅಲ್ಲೇನು ಕರಿತೀನಿ ಬಾರೋ. ಹೊರ. ಏ ತಮ್ಮ, ತೊಂಬ. ಅವ್ವ, ಅವ ಒಳಗ ಹಾರಿಸಿ ಬಿಟ್ಟ. ಇರ್ಲಿ, ಅದು ಜಂಗ್ ಹತ್ತಿದ ತುಂಬ ನೋಡಿ, ಅದನ್ನು ಅಲ್ಲೇ ಜಂಗ್ ಹತ್ತದು. ಹೆದರಬೇಡ್ರಿ ನೀವು.
ತಗೋ, ಒಳಗಿಡೋದು.
ನಿಮ್ ಬೆನ್ನಿಂದ ಹುಟ್ಟ ಹುಲಿ.
ಆ?
ಹುಲಿ, ಓ ಹುಲಿ. ಹುಲಿಗೆ ಉಪ್ಪಿಟ್ಟು ಭಾಳ ಆಗೈತಿ, ಗ್ಯಾಸ್ ಟ್ರಬಲ್ ಆಗೈತಿ. ಇದನ್ನ ಫ್ರಿಜ್ನಾಗ ಇಡ್ಲಿ.
ಎಲ್ಲ ಜಗಲಿ ಮೇಲೆ ಇಡೋದು. ಶಬಾಷ್ ಧರ್ಮನ, ಶಬಾಷ್. ನನ್ನ ಮನೆಗೆ ಬಂದು ನನ್ನ ಎದುರನ್ನ ನಿಂತು ನನ್ನ ಎದುರಿಗಿನ ಬೊಟ್ಟಿಟ್ಟು ಮಾತಾಡ್ತೀಯ ಅಂದ್ರ ಮೆಚ್ಚಬೇಕ್ಲೆ ಮಗನ ನಿನ್ನ ಗಂಡಸ್ತನಾನ. ಇರ್ಬೇಕು. ಜೀವನದೊಳಗೊಬ್ಬ ವೈರಿ ಇರಬೇಕು ಅಂದ್ರ ನನ್ನ ಜೀವನಕ್ಕೊಂಥರ ಥ್ರಿಲ್ ಇರ್ತೈತಿ. ಜೈ ಧರ್ಮ. ಧರ್ಮ ಕರ್ಮಗಳ ಯುದ್ಧದಲ್ಲಿ ಗೆದ್ದದ್ದು ಧರ್ಮನೇ ಇರ್ಬ. ಆದ್ರ ಕೊನೆಯ ಪ್ರವೇಶದವರೆಗೂ ಧರ್ಮದ ನೆತ್ತಿಯ ಮೇಲೆ ಕಾಲಿಟ್ಟು ಅಟ್ಟಹಾಸ ಮೆರೆಯೋದು ಈ ಶ್ರೀಕಾಂತ್ ಗೌಡನ ಕರ್ಮ ಅನ್ನೋದು ನೆನಪಿರ್ಲಿ. ಏ, ಕುತ್ತೆ ಕೆ ಔಲಾದ್. ನಾನ್ ಟ್ರೈನಿಂಗ್ ತಗೊಂಡು ವಿಲನ್ ಆದವನಲ್ಲ, ಹುಟ್ಟುವಾಗ್ಲೇ ವಿಲನ್ ಅಂತ ಹುಟ್ಟದವನು.